ಎಸ್, ಇನ್ನು ರೈಲುಗಳಲ್ಲೂ ಕೂಡ ವಿದ್ಯುತ್ ಸಂಪರ್ಕವನ್ನ ಕಡಿತ ಮಾಡಲಾಗಿದೆ. ಜಮ್ಮು ಕಾಶ್ಮೀರದ ರೈಲುಗಳಲ್ಲೂ ಕೂಡ blackout, ಎಲ್ಲ ಕಡೆ ಕತ್ತಲು. ಮುಂಜಾಗ್ರತಾ ಕ್ರಮವಾಗಿ ರೈಲುಗಳಲ್ಲೂ ಕೂಡ blackout ಅನ್ನ ಘೋಷಣೆ ಮಾಡಿದ್ದಾರೆ. ರೈಲುಗಳಲ್ಲಿರುವಂತಹ ವಿದ್ಯುತ್ ಸಂಪರ್ಕ ಕಡಿತ ಮಾಡಲಾಗಿದೆ. ಸಂಪೂರ್ಣವಾಗಿ ಜಮ್ಮು ಕಾಶ್ಮೀರದಲ್ಲಿ blackout, ಕತ್ತಲು. ರೈಲುಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಬೆಳಕು ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ರೈಲುಗಳಲ್ಲೂ ಕೂಡ ವಿದ್ಯುತ್ ಸಂಪರ್ಕವನ್ನ ಕಡಿತ ಮಾಡಲಾಗಿದೆ. ಈ ಸಿಚುವೇಶನ್ ಅನ್ನು ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಒಂದು ಕಡೆ ಹೈ ಅಲರ್ಟ್ ಘೋಷಣೆಯಾಗಿದೆ, ಮತ್ತೊಂದು ಕಡೆಯಲ್ಲಿ ನಿರಂತರವಾಗಿ ಪಾಕಿಸ್ತಾನದಿಂದ ಡ್ರೋನ್ ದಾಳಿ ಆಗ್ತಿದೆ. ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿರುವಂತಹ ಓಮರ್ ಅಬ್ದುಲ್ಲಾ ಅವರು ಅಧಿಕೃತವಾಗಿ ಪೋಸ್ಟ್ ಮಾಡಿ, ಜನರೇ ಮನೆಯಿಂದ ಹೊರಗಡೆ ಬರಬೇಡಿ, ಸುರಕ್ಷಿತವಾಗಿರಿ ಅನ್ನೋದಾಗಿ ಪೋಸ್ಟ್ ಮಾಡಿದ್ರು. ಇದರ ಬೆನ್ನಲ್ಲೇ ಮುಂಜಾಗ್ರತಾ ಕ್ರಮವಾಗಿ ರೈಲುಗಳಲ್ಲೂ ಕೂಡ blackout ಆಗಿದೆ. ಎಲ್ಲಾ ಕಡೆ ಕತ್ತಲು, ಯಾವುದೇ ರೀತಿಯಾದಂತಹ ಬೆಳಕಿರಬಾರ್ದು. ಬೆಳಕಿದ್ದರೆ ಪಾಕಿಸ್ತಾನದ ಪಾಪಿಗಳಿಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾರೆ, ಇಂಥದ್ದೇ ಪ್ರದೇಶದಲ್ಲಿ ಜನರಿದ್ದಾರೆ, ಹೀಗಿದ್ದಾರೆ, ಹಾಗಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಅವರ ದಿಕ್ಕು ತಪ್ಪಿಸ್ಬೇಕು, ಅವರ ಟಾರ್ಗೆಟ್ ಫಿಕ್ಸ್ ಮಾಡೋದಕ್ಕೆ ನಾವು ಬಿಡಬಾರ್ದನ್ನು ಮುಂಜಾಗ್ರತಾ ಕ್ರಮದಲ್ಲೇ ಇವೆಲ್ಲ ಕ್ರಮವನ್ನ ಕೈಗೊಳ್ತಿರೋದು. ಹಾಗಾಗಿ ಆರಂಭಿಕವಾಗಿ ಸೈರನ್ ವಾರ್ನಿಂಗ್ ಸಿಗ್ನಲ್ ಮೊಳಗುತ್ತೆ. ಅದಾದ್ಮೇಲೆ ಬ್ಲ್ಯಾಕ್ಔಟ್ಗಳು ದಾಳಿಯ ತೀವ್ರತೆ ಗೊತ್ತಾಗ್ತಿದ್ದಂತೆ ಮುಂಜಾಗ್ರತವಾಗಿ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಭಾರತ ಸಕಲ ರೀತಿಯಾಗಿಯೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರು, ಮಾಕ್ ಡ್ರಿಲ್ ಯಾಕೆ ಮಾಡ್ತಾರೆ, ಏನಾಗುತ್ತೆ ಅನ್ನೋದು. ಇದೇ ವೀಕ್ಷಕರೇ, ಮಾಕ್ ಡ್ರಿಲ್ ಮಾಡಿ ಅಣುಕು ಪ್ರದರ್ಶನ ಮಾಡಿ ಜನರಿಗೆ ಜಾಗೃತಿಯನ್ನ ಮೂಡಿಸುವಂತ ಕೆಲಸ, ಆಪರೇಷನ್ ಅಭ್ಯಾಸ ಯಾಕೆ ಅನ್ನೋದು. ಇಂಥ ಸಿಚುವೇಶನ್ ಬರುತ್ತೆ, ಪಾಕಿಸ್ತಾನ ಏನು ಬೇಕಾದ್ರೂ ಮಾಡಬಹುದು, ಹೆಂಗ್ ಬೇಕಾದ್ರೂ ಮಾಡಬಹುದು. ಯಾಕಂದ್ರೆ ನೈತಿಕತೆಯನ್ನ ಹೊಂದದೇ ಇರುವಂತ ರಾಷ್ಟ್ರ ಅದು. ಒಟ್ನಲ್ಲಿ ಸಕಲ ರೀತಿಯಾಗಿಯೂ ಕೂಡ ನಿಗವನ್ನ ವಹಿಸುವಂತ ಕೆಲಸ ಸಾಗ್ತಿದೆ. ಕಟ್ಟೆಚ್ಚರವನ್ನ ವಹಿಸುವಂತ ಕೆಲಸಗಳು ಜಮ್ಮು ಕಾಶ್ಮೀರದಾದ್ಯಂತ ಆಗ್ತಾ ಇದೆ.
ये ड्रोन आ रहा, ड्रोन। दूर हट जाओ, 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 दूर हट जाओ। क्लियर आ रहा? पाँच, छः, छः। ये ड्रोन आ रहा, ड्रोन। दूर हट जाओ, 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 दूर हट जाओ।